ಮೂರ್ನಾಲ್ಕು ದಿವಸ ಅದು ದರ್ಶನ ಭಾಳ ಸ್ಟೇಟಸ್ ಆಗೋದಿಲ್ಲ, ತಂದು ಇಡಂಗಿಲ್ಲ, ಅದು ಯಾರು ನೋಡಕ್ಕೆ ಹೋಗೋದಿಲ್ಲ. ನೋಡ್ರಿ ಬಂದು ನಿಂತಿದ್ರೆ ತಮ್ಮಗಳು ತಿನ್ನೋದು ಬೇಡಪ್ಪ, ಭಾಳ ತೋರಿತಲ್ಲ ಚಂದ ಆತ ಹೇಳಿ ತುಂಬಿಸ್ಕೊಂಬಂದಿರ.
ಅದಕ್ಕೆ.
ಸುಮ್ ಸುಮ್ಮನೆ ಹಚ್ಕೊಂಡು ಹೋಗ್ಬಿಡ್ತಾರ. ರಾಗಿ ಮುದ್ದೆ ನಮ್ಮ ತನು ಕಟ್ತೀವಲ್ಲ, ಹೇಗೈತೆ ನೀವು ಮಾಡ್ದಂಗೆ ಐತೆ.
ಪ್ಯಾಂಟ್ ಚಾಯ್ಸ್ ಆಯ್ತು ರೀ. ಈಗ ಟಿ ಶರ್ಟ್ ನೋಡಕತ್ತಾರ ಸೈಜ್. ನೀವು ಎಷ್ಟೋ ಜನ ನಿಮ್ಗೆ ಮಾಡಕ್ ಬರಲ್ಲ ಅನ್ನಕತ್ತೀರಿ, ನೋಡ ಇದು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಆರಾಮದ್ರಿ ತಿಳ್ಕೊಂಡಿವ್ರಿ. ನಾವು ಫುಲ್ ಆರಾಮದೀವಿ. ನಾವೆಲ್ಲರೂ
Thank you
ಅಯ್ಯೋ ನನ್ನ ಮಗನ ಹೇಳ್ತಾನೆ ಏನ್ ಕಂದ, thank you ಬಂಗಾರ. ಈಗ ಕೇಳಿದ್ರೆ ಇಷ್ಟೊತ್ತನ ಹೇಳಿಲ್ರಿ, ನಮಗೆ ರೆಡಿ ಆಗಿದ್ವಿ ಹೇಳಿದ್ದಿಲ್ಲ, ಜಸ್ಟ್ ಹೇಳ್ಕೊಟ್ಟಿವಿ. ಇವತ್ತು ನಮ್ಮ ಮದುವೆ ದಿನಪ್ಪ, ಆ್ಯನಿವರ್ಸರಿ ಅಂತೇಳಿ.
Thank you ಬಂಗಾರಿ, ಕೈ ಕೊಡಬೇಕು. Thank you.
Thank you Bangari, thank you.
Hi ಸ್ನೇಹಿತರೆ, welcome to our channel. ನಾನು ಶಿಲ್ಪಾ, ಇವ್ರು ನಮ್ಮ ಯಜಮಾನ್ರು. ಅಯ್ಯೋ ಬಂಗಾರಿ, ನಮ್ಮ ಕಂದ ವಿಶ್ ಮಾಡ್ತೀನಿ ನೋಡ್ರಿ. ಈಗ ಬರೀ ಇವತ್ತು ನಮ್ಮ ಆ್ಯನಿವರ್ಸರಿ ಡೇ. ನೀನು ಹಚ್ಕೊಂಡೆ ಚಂದ ಹಚ್ಕೊಂಡು ಮಸ್ತ್ ಹಚ್ಕೊಂಡೆ. ಇವತ್ತು ನಮ್ಮ ಆ್ಯನಿವರ್ಸರಿ ಡೇ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ, ಯಾವ ಥರ ಸೆಲೆಬ್ರೇಟ್ ಮಾಡ್ಕೋತೀವಿ, ಏನೇನು ಮಾಡ್ತೀವಿ ಎಲ್ಲ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡ್ತೀರಾ ಪೂರ್ತಿಯಾಗಿ ನೋಡ್ರಿ. ಏನಪ್ಪ ಅಂದರೆ ಈಗ ನಾವು ನಮ್ಮದು ಟೈಮ್ ಒಂದು ಟೈಮಲ್ಲಿ ಹೇಳಿದ್ರೆ ನಗ್ತೀರಿ ನೀವು, ನಾವು ಈಗ ಏನು ಮಾಡಾಕತ್ತೀವಿ, ಎಷ್ಟು ಟೈಮ್ ಆಗೈತೆ ಅಂತೇಳಿ. ಟೈಮ್ ಐತಿ ಕರೆಕ್ಟ್ ಹನ್ನೆರಡುವರೆ ಆಗೈತಿ. ನಾವು ಈ ದೇವಸ್ಥಾನಕ್ಕೆ ಹೊಂಟೀವಿ ರೀ. ಮುಂಜಾನೆಯಿಂದ ಬಿಡುವು ಸಿಕ್ಕಿಲ್ಲ ನಮ್ಗೆ, ಅಷ್ಟು ಬ್ಯುಸಿ ಇದ್ವಿ. ಹೇಳಾರವ ಏನು ಮಾಡಿದ್ವಿ ಅಂತೇಳಿ, ಅಂತ ಅಂತ ಕೆಲಸ ಬ್ಯುಸಿ ಇದ್ವಿ.
ಕೇಳಬಾರ್ದು ಬಿಡ್ರಿ.
ಹಾಗಾಗಿ ಈಗೆಲ್ಲ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟಿದ್ವಿ.
ಹ್ಞೂ
ಮನು ಇವತ್ತು ಇನ್ನೂ ಒಂದೂವರೆ ಬರ್ತಾನಲ್ರಿ, ಇನ್ನೊಂದು ತಾಸು ಅಟ್ಲೀಸ್ಟ್ ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತ ಅಂದ್ಕೊಂಡು ಹೊಂಟಿದ್ವಿ. ಇವ್ರದ್ದು ಫ್ರೆಂಡ್ದು ಕಾಲ್ ಬಂತು, ಹಾಗಾಗಿ ಕೇಕ್ ತರಕತ್ತೀವಿ ಮನೆಗದ್ರೇನ ಅಂತೇಳಿ. ಮತ್ತು ಅವ್ರಿಗೆ ಈ ಕಡೆ ಬಂದು ನಾವು ಆ ಕಡೆ ಹೋದ ಒಂದು ಚಲೋ ಇರುತ್ತೆ ಹೇಳ್ರಿ. ಹಾಗಾಗಿ ವೇಟ್ ಮಾಡಾಕತ್ತೀವಿ.
ಅವ್ರ ಸಂಬಂಧ ವೇಟ್ ಮಾಡತ್ತೀರಿ.
ಕೇಕ್ ಕಟ್ಟಿಂಗ್ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀವಿ.
ನಾವು ನಮ್ಮ ಮನೆಗೆ ಬರ್ತಾನೆ ಅರ್ಜೆಂಟ್ ಅರ್ಜೆಂಟ್ ಒಂದೂವರೆ ಅನ್ನೋದ್ರೊಳಗೆ ಹೋಗಿ ದೇವಸ್ಥಾನಕ್ಕೆ ಹೋಗ್ಬೇಕಂತ ರೆಡಿಯಾಗಿ ಹೊಂಟಿದ್ವಿ. ಅವ್ರು ಕಾಲ್ ಮಾಡಿದ್ರು, ಬರಾಕತ್ತೀವಿ ನಾವು ಊರಿಗೆ ಹೊಂಟಿವಿ, ಸಂಜೆಗೆ ಬರೋಕ್ಕಾಗಲ್ಲ, ಈಗ ಕೇಕ್ ಕಟ್ ಮಾಡಾಕತ್ತೀನಿ ಅಂತ ಹೇಳಿದ್ರೆ ಅವ್ರು ಕೇಕ್ ತೊಗೊಂಬರಾಕತ್ತಾರ ಅಂತೇಳಿ. ಇನ್ನೊಂದು ನಮ್ಮ ಮಕ್ಕಳ ಬಗ್ಗೆ ಭಾಳ ಭಾಳ ಹೆಮ್ಮೆ ಖುಷಿ ಅಂತ ಯಾಕೆ ಹೇಳ್ತೀನಿ ಅಂತಂದ್ರೆ, ನಮ್ಮ ಮನು ಅಷ್ಟ ಮಾಡಿದ್ರು, ನಮ್ಮ ತನೂ ಹಂಗೆ ನೋಡ್ರಿ. ಓಡಾಡ್ದರಾಗಲಿ ನಮ್ಗೆ ಗೊತ್ತಿದ್ದವ್ರು, ಅದರಲ್ಲಿ ದೂರ ಇದ್ದವ್ರು ಎಷ್ಟು ಇಷ್ಟಪಡ್ತಾರೆ ಯಾರಿಗೆ ಆತು. ನಾವು ನನಗನ್ನಿಸಿದ ಮಟ್ಟಿಗೆ ನಾವಾಗಲಿ ದೂರ ಇದ್ದವ್ರು ಭಾಳ ಇಷ್ಟಪಡ್ತಿರ್ತಾರೆ, ಹತ್ತಿರ ಇದ್ದವ್ರು ಗೊತ್ತಿದ್ದವ್ರು ಭಾಳ ಹುರ್ಕೊಂತಾರೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಬೆಳಗ್ಗೆ ಎದ್ದು ಎಲ್ಲ ಸ್ಟೇಟಸ್ ಹಾಕಿ ಕಾಮನ್ನಾಗಿ ನಾವು ಯೂಟ್ಯೂಬ್ ಒಳಗೆ ಶಾರ್ಟ್ ವಿಡಿಯೋ ಹಾಕಿವಿ, ಇನ್ಸ್ಟಾಗ್ರಾಮ್ ಒಳಗೆ ಹಾಕಿವಿ, ಲಾಗ್ ಹಾಕಿ ಆಯ್ತು ಆಲ್ರೆಡಿ. ಈಗ ನೋಡಿ ನೋಡ್ದಿರಂಗೆ ಇದಾರೆ ಅಂತಾರೆ, ಏನು ಹೇಳ್ಬೇಕು ಗೊತ್ತಿಲ್ಲ. ಅವ್ರೇನು ವಿಶ್ ಮಾಡಲ್ಲ ಅಂತ ನಮಗೇನು ಒಂದು ಫರಕ್ ಬಿದ್ದಿಲ್ಲ. ಆದ್ರೆ ನನ್ನ ಸಣ್ಣ ಮಗ ಇವತ್ತು ಅವ್ರು ಈಗ ಕೇಕ್ ತೊಗೊಂಬರ್ತಂದ್ರೆ ಯಾಕೆ ಅಲ್ಲಿವರೆಗೂ ಅವ್ನಿಗೆ ಗೊತ್ತೇ ಇಲ್ಲ ರೀ ಕೇಕ್ ಕಟ್ ಮಾಡ್ತಾರೆ, ನಾವು ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದು ಅವ್ನಿಗೇನು ಗೊತ್ತು ರೀ. ಏನು ನಮ್ಮ ಮದ್ವೆ ಮನ್ವಿ ತಯಾರು ಗೊತ್ತಿರ್ತೈತಿ ಅವ್ನಿಗೆ. ಈಗ ಜಸ್ಟ್ ಈಗ ತಿಳ್ಕೊಳತಾನು. ಈಗ ಹೇಳ್ರಿ ಹಿಂಗೆ ಪಾ ಇವತ್ತು ನಮ್ಮ ಮದ್ವೆ ಆ್ಯನಿವರ್ಸರಿ ಹಂಗಂದ್ರೆ ಏನೋ ಅಂತ.
ಮಮ್ಮಿ ಮಣ್ಣು ಬಂಡಿ ಬೀಳ್ತತ್ತ.
ಹ್ಞೂ ಸರಿ,
ಮಣ್ಣನ್ನು ತಿನ್ನಬೇಕು.
ಹಾಂ,
ಜಸ್ಟ್ ಹೇಳಕೊಟ್ಟಿದ್ದೆ ನಾವು ಅಲ್ಲೇ ಸ್ಪಾಟ್ನಾಗ ಅವ್ರ ಮಮ್ಮಿಗೆ ವಿಶ್ ಮಾಡಿ
ಪಾಟ್ನ್ಯಾಗ ಆ್ಯನಿವರ್ಸರಿ ಅಂತ ಒಂದು ಶಬ್ದ ಬರತ್ಲೆ ಸಾಕು, ಫಸ್ಟ್ ನನಗೆ ವಿಶ್ ಮಾಡಿದ್ರು, ವಿಶ್ ಮಾಡಿ ಅವ್ರ ಪಾಪ ವಿಶ್ ಮಾಡಿ.
ಪಾಪ
ಅವ್ನು ನೋಡಿ ನಾ ಆಮೇಲೆ ನಾ ವಿಡಿಯೋಸ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ ರೀ. ಈಗ ಓಪ
ಪಾಪ ತರ್ತಾವಂತ.
ಯಾವ ಫ್ಲೇವರ್ ಅಂತ ಕೇಕ್ ಅಂದ್ರೆ ಇಷ್ಟ ಅವ್ರಿಗೆ.
ಯಾವ ಫ್ಲೇವರ್ ಪವರ್ ತರಾಕತ್ತಾರ ಫ್ಲೇವರ್
ವೆನಿಲ್ಲಾ ಏನು?
ಇಶ್.
ಮೊನ್ನೆ ಹೇಳ್ಯಾರ ಅವರು, ನಿಮ್ಮ anniversary cake mummy chocolate flavour ಬೇಕಂತ ಅವ್ರಿಗೆ ಹೇಳ್ಯಾರ.
ಹ್ಞೂ ನಮ್ಮ ಮನೊಂದು ಪ್ಲಾನ.
ಹಾಂ, ಮೊನ್ನೆ ಹೇಳ್ಯಾನ ಅಲ್ಲೇ ಅದನ್ನ.
ಹ್ಞೂ
ಈಗ ಇವ್ರ ಥರ ಅದನ್ನ ಕೇಳತೈತ್ರಿ ಅದು ಹೆಂಗೆ ಗೊತ್ತು.
ಯಾವ ಥರ ತನಕ ನೋಡೋಣ ಅಂತ ನೋಡ್ರಿ. ಹಿಂಗೆಲ್ಲ ಇರ್ತೈತಿ. ಇವು ಗೊತ್ತಿದ್ದಾರ ಇಲ್ಲೇ ಗೊತ್ತಾಗೈತಿ ರೀ ನಮ್ಗೆ ಎಷ್ಟು ಉರ್ಕೋತಾರ ಅಂತೇಳಿ. ಉರ್ಕೊಳಕ ಅದ್ರೊಳಗೆ ಏನು ಇರ್ತೈತಿ ರೀ, ಮರ್ಸ್ಬಿಟ್ಟು ಹೇಳ್ಬಿಡ್ಬೇಕು. ಯಾರು ದೂರ ಅಂದ್ರೆ ಅಕ್ಕ ತಂಗಿ ಅಲ್ಲಿ ಅಣ್ಣ ತಮ್ಮ ಆಗಲಿ ಯಾರೋ ಆಗಲಿ ಇನ್ನೊಬ್ಬರು ಇನ್ನೊಬ್ರು ಅದು ಕಾಂಟ್ಯಾಕ್ಟ್ ಇದ್ದ ಸ್ಟೇಟಸ್ ನೋಡಿ ನೋಡಿದ್ರಂಗೆ ಇರ್ತಾರಲ್ಲ, ಅವಾಗ ಸ್ವಲ್ಪ ಭಾಳ ಬೇಜಾರಾಗುತ್ತೆ. ಅವ್ರದ್ದು ಏನು ವ್ಯಕ್ತಿತ್ವ ಅಂತಾನೆ ಇಲ್ಲಿ ಗೊತ್ತಾಗ್ತೈತೆ. ಸ್ವಲ್ಪ ಬೇಜಾರಾಯ್ತು ನಮಗೆ. ಇರಲಿ, ಅವರ ಮಾಡ್ಲಿಕ್ಕಂದ್ರೆ ನಮ್ಗಂತೂ ಭಾಳ ಜನ ನೀವೆಲ್ಲ ಅದ್ರಿ, ನಮ್ಮ ದೊಡ್ಡ ಕುಟುಂಬನೇ ಐತಿ.
ನೀವು ನಿನ್ನೆನ ಶಾರ್ಟಿಗೆ ಎಷ್ಟು ನಿನ್ನೆಯಿಂದನ ಸಿಕ್ಕಾಪಟ್ಟೆ ಜನ ಎಲ್ಲರೂ ವಿಶ್ ಮಾಡಿರಿ, ಅದಕ್ಕೆ thanks ಹೇಳೋದು ಬಿಟ್ಟು ಮಾಡ್ದವ್ರನ್ನ ನೆನ್ಸ್ಕೊಳೋದು ಬಿಟ್ಟು ಮಾಡ್ದವ್ರ ಬಗ್ಗೆ ಕೊರಗಾಕತ್ತಾರ ನೋಡ್ರಿ. ಏನು ಹೇಳೋದು ಅವ್ರಿಗೆ?
ಈಗ ಹೇಳ್ತೀನಿ ನಾನು,
ಎಲ್ರಿಗೂ ವಿಶ್ ಮಾಡಿದ ಪ್ರತಿಯೊಬ್ಬರಿಗೂ ನಮ್ಮ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು ರೀ. Thank you, thank you so much.
ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ. ಅದಕ್ಕೆ ನಾನು ಏನು ಹೇಳಿದ್ದು, ನಮ್ಮ ಕುಟುಂಬ ನಮ್ಮ ಕುಟುಂಬ ಅಂತಿರ್ತಲ್ಲ, ಇಂಥವು ಏನಾದ್ರು ಬಂದಾಗ
ಇಲ್ಲಿ ಪ್ರೂವ್ ಆಗತ್ತೆ ರೀ ಅದು ನಿಜ, ಯಾರು ನಿಜ ಕುಟುಂಬ ಅಂತೇಳಿ. ಹಂಗಾಗಿ thank you, thank you so much. ಅವ್ರು ನೋಡ್ರಿ ಹೋಗಿ ಹೋಗಿ ನನ್ಗೆ ಯೋಚನೆ ಇಲ್ಲ ಅದು ತಾವಿಟ್ಟಾರಿ, ನಾನು ಅಂಥವನ್ನೆಲ್ಲ ಇಡಕ್ಕೆ ಹೋಗಲ್ಲ. ಮೊನ್ನೆ ಒಂದೇದಾಗ ವಾಟ್ಸಪ್ಪ ಯೂಸ್ ಮಾಡಲ್ಲ ನಾನು.
ಇದೊಂದು ನನ್ನ ಹೆಂಡತಿ ವಿಚಿತ್ರ ಗಿಡಿಗಿಡಿ ಐತ್ರಿ. ಒಂದು ಯಾರ್ದು ಬರ್ತಡೇ ಸ್ಟೇಟಸ್ ಹಾಕೋದಿಲ್ಲ, ತಂದು ಇಡಂಗಿಲ್ಲ, ಅದು ಯಾರು ನೋಡಕ್ಕೆ ಹೋಗೋದಿಲ್ಲ ರೀ. ಅಂದ್ರೊಳಗೆ ನಾನು ನಾ ಆಲ್ಮೋಸ್ಟ್ ಎಲ್ಲ ಸ್ಟೇಟಸ್ ನೋಡ್ತಿರ್ತೀನಿ, ಚೆಕ್ ಮಾಡ್ತಿರ್ತೀನಿ.
ಸ್ಟೇಟಸ್ ಹಾಕೋದೇ ಇಲ್ರಿ ನಾ. ಎಂಥ ಸ್ಪೆಷಲ್ ನಮ್ಮ ಬರ್ಡೇ, ಮಕ್ಳ ಬರ್ಡೇ, ಇವ್ರ ಬರ್ಡೇ, ಯಾವ ಬರ್ಡೇ, ಆ್ಯನಿವರ್ಸರಿ ಯಾವುದನ್ನು ಹಾಕೋದೇ ಇಲ್ಲ ನಾನು. ವಾಟ್ಸಪ್ ಸ್ಟೇಟಸ ಯೂಸ್ ಮಾಡಲ್ಲ ನಾನು, ಒಟ್ಟು ಹಾಕೋದಿಲ್ಲ. ಇವ್ರು ಹಾಕಿರ್ತಾರೆ, ಹಾಕ್ಯಾರ ಹಾಕ್ಯಾರ ಅದನ್ನ ನೋಡ್ಯಾರ, ಯಾರ್ಯಾರು ನೋಡ್ಯಾರ ಅಂತೇಳಿ ಅದನ್ನ ಕೊರಗಾಡ್ತಾರೆ ನೋಡ್ರಿ.
ಹ್ಞೂ
ಈ ಥರ ಅದಾರ ಮಾಡ್ದಾರನ್ನ ಅದಾರಲ್ಲ, ಅವ್ರನ್ನ ಮಾತು ಅವ್ರ ಬಗ್ಗೆ ಮಾತಾಡ್ರಿ ಸಾಕು, ಅವ್ರನ್ನ ಅಲ್ಲೇ ಬಿಡ್ಬೇಕು.
ಕೊರಗೋದಂತಲ್ಲ, ಬೇಜಾರಾಗುತ್ತೆ ಅಷ್ಟೇ ಗೊತ್ತಿದ್ದಾರೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಎಲ್ಲರೂ ವಿಶ್ ಮಾಡಿದವ್ರಿಗೆ, ಎಲ್ಲ ಬ್ಲೆಸ್ ಮಾಡಿದವ್ರಿಗೆ.
ಯಜಮಾನ್ರು ಏನು ಗಿಫ್ಟ್ ಕೊಡ್ತಾರೆ ತಡ್ರಿ ನೋಡೋಣ ಅಂತ. ಏನು ಗಿಫ್ಟ್ ಕೊಡ್ತೀರಿ?
ನಾನು ಒಂದು ದೊಡ್ಡ ಗಿಫ್ಟ್ ನಿನಗೆ, ಮತ್ತೆ ಗಿಫ್ಟ್
ಮಮ್ಮಿ ಮಮ್ಮಿ
<laughs> ಓ
ಕಾಯಿ ಸಂಜೆ ಮಟ್ಟ ನೋಡೋಣ ಏನಾಗುತ್ತೆ ಏನಿಲ್ಲ ಅಂತ.
ನಾನಿಂದ ತಿನ್ನಿಸ್ತೀನಿ.
ನೀನು ತಿನ್ನಿಸ್ತೀಯಾ? ಓಕೆ.
ಹ್ಞೂ ಕಣ್ ಲಾಕ್ ಕಂಟಿನ್ಯೂ ಆಗತ್ತೆ ನೋಡಕತ್ರಿ.
ಪಪ್ಪಾವು
ನನ್ನ ಡ್ರೆಸ್ಸು ಕೇಳಿದ್ರ ಈಗ ಹೇಳ್ತೀನಿ ಕೇಳ್ರಿ.
ಮಮ್ಮಿ ಪಪ್ಪಾವು ತಿನ್ನಿಸ್ತೀನಿ.
ಹಾಂ ತಿನ್ಸ್.
ಹ್ಞೂ
ಈ ಡ್ರೆಸ್ಸು ತಗೊಂಡು ಸುಮಾರು ಏ ಇಲ್ರಿ ಎರಡರಿಂದ ಮೂರು ವರ್ಷ ಆಗೈತ್ರಿ.
ಎಷ್ಟು ಹತ್ತು ವರ್ಷ ಆತ?
ಮೂರು ಸಲ ಉಟ್ಟೀನಿ, <laughs> ಮೂರ ಸಲ ಉಟ್ಟಿದ್ದು ನಾನು. ಇವತ್ತು ಅಚಾನಕ್ ನೆನ್ಪಾತು, ಯಾವ್ದು ಹಾಕೊಲಿ ಅಂತ ಡ್ರೆಸ್ಸ ಇಲ್ಲಿ ಅವು ಸ್ವಲ್ಪ ಚಲೋ ಕಾಣಂತಾವ ಅಂತೇಳಿ ತೆಗ್ದಾಗ ಇದನ್ನ ನೋಡಿದೆ. ಅವಾಗ ಹಾಕೊಂಡೆ ಅಂತೇಳಿ ನೋಡೋಣ ಅಂತೇಳಿ ಹಾಕೊಂಡೆ. ಭಾಳ ಚಂದ ಐತಿ. ಈ ಮನೆ ಬಂದು ಓಪ್ನಿಂಗ್ ಆಗಿ ಆ್ಯನಿವರ್ಸರಿ ಸೆಲೆಬ್ರೇಟ್ ಹೋದ ವರ್ಷ ಲೇಟಾಗಿ ಮಾಡ್ಕೊಂಡೆವಲ್ಲ, ಮಾಡ್ಕೊಂಡು ಸ್ವಲ್ಪ ದಿನ ಆದಮೇಲೆ ಈರಣ್ಣ ಮುಚಂಡಿ ಜಾತ್ರೆ ಬಂತಲ್ಲ ಈಗ ಈರಣ್ಣಂದು, ಅವಾಗ ಹಾಕೊಂಡಿದ್ ನೋಡ ಈ ಜಾತ್ರೆಗೆ ಇದ.
ಹ್ಞೂ ಹ್ಞೂ
ಅವತ್ತು ಹಾಕೊಳಕ್ಕೆ ಹೊಳಿ ಇವತ್ತು ಹಾಕೊಂಡಿದ್ ನೋಡ್ರಿ. ಒಂದು ವರ್ಷ ಆತು ಬರೋಬ್ಬರಿ ಜಾತ್ರೆ ಐತಿ ಇನ್ನು ಎರಡು ದಿನ ಕಾಲ ಅಲ್ಲ ಹಿಂಗಾಯ್ತು ನೋಡ್ರಿ.
ಒಂದು ವರ್ಷ ಆಯ್ತು.
ಚಂದ ಐತಿ ಡ್ರೆಸ್.
ಈ ಥರ ಐತೆ ನೋಡ್ರಿ, ಮೀಶೋದಾಗ ತೊಗೊಂಡಿರೋದು ಇದು. ಫುಲ್ ವರ್ಕ್ ಐತಿ, ಚಮ್ಮಕ್ ಚಲೋ ಈ ಥರ ಐತಿ.
ಚಮ್ಮಕ್ ಚಲೋ.
ಹೆಂಗೈತಿ, ನಾ ಹೆಂಗೆ ಕಾಣತ್ತೀನಿ ಅಂತ ಕಮೆಂಟ್ ಮಾಡಿ.
ಜರ ಅಲ್ಲಿ ಸ್ವಲ್ಪ
ಹಿಂಗೈತಿ ನೋಡಿ ಫುಲ್.
ಗೋರ್ಮಾಟಿ ಗೋರ್ಮೆಂಟ್ ಹುಡುಗಿ ಥರ ಕಾಣಿಸತ್ತೆ, ಒಂದು ಲಂಬಾಣಿ ಹುಡುಗಿ ಥರ ಡ್ರೆಸ್.
ಲಂಬಾಣಿ ಹುಡುಗಿ ಕಾಣತ್ತೇನ?
ಅವು ಹಿಂಗೆ ತಲ್ಲ ಸೇಮ್ ಚಂದ ಅದು ಡ್ರೆಸ್.
ಚಂದಲ್ಲ ಅವ್ರ ಡ್ರೆಸ್, ನಂಗೂ ಇಷ್ಟ ಆಕೋ.
ಹ್ಞೂ, ಇದು ಸೇಮ್ ಹಂಗೆ ಆಗತ್ತೆ, ಅದೇ ಥರ ಹುಡುಗಿನ ಕಾಣಂತೀನಿ ನೋಡಿ ನೀನು.
ಹ್ಮ್ ಮೂವತ್ತು ದೊಡ್ಡದು ಇಟ್ಕೊಂಡ್ಬಿಟ್ಟಿದ್ರೆ ಹಂಗ ಕಾಣ್ತಿದ್ದೆ ಮೊದ್ಲಿತ್ತಲ್ಲ ಅಂತ ಅಲ್ಲ.
ಹ್ಞೂ, ಹಾಂ, ನಮ್ಮದು ಶರ್ಟ್ ಇದು ಮುನ್ನೂರು ರೂಪಾಯಿ ಮೊನ್ನೆ ಫ್ಲಿಪ್ಕಾರ್ಟ್ನಾಗ ತೊಗೊಂಡೇನಿ ರೀ. ಇವತ್ತು ಬೋಣಿ ಮಾಡೇನಿ.
ನಾನು ನಾನು ಇದಕ್ಕೆ ನಾಲ್ಕುನೂರೇ ಬಿಟ್ಟಿನಿ ಅಷ್ಟ.
ಅಷ್ಟೇ ಅಷ್ಟೇ ನಿಮಗೆಲ್ಲ. ನಿಮ್ದು ರೀ ಸರ, ನಿಮ್ಮದು ಎಷ್ಟು ರೂಪಾಯಿ ಕೊಟ್ಟಿರಿ? ನಮ್ಮ ತನ ಅಲ್ಲೇ ಬಿದ್ದ ದಿಢೀರ್ ನಮಸ್ಕಾರ. ವಾವ್,
ದರ್ಶನ ಮಾಡತ್ತೀರಿ?
ದೇವರ ದರ್ಶನ ಅಂತ. ಏನು ಮೂರ್ನಾಲ್ಕು ದಿವಸ ಅದು ದರ್ಶನ ಭಾಳ ಗದ್ದಲ ಇರ್ತೈತಿ.
ಮಮ್ಮಿ ತಂತು ಹೊಲಿತೀನಿ.
ಹ್ಞೂ ನೋಡಿ,
ನೋಡ್ರಿ, ಎಲ್ಲರೂ ಇರೋನ್ ದರ್ಶನ ಮಾಡಿಬಿಡ್ರಿ.
ದೂರ ದೂರದಿಂದ ಹಿಡಿಬೇಕು.
ಚಿಗಿ ಗಿಡ್ರು ಭಾಳ ನೋಡ್ರಿ. ಹ್ಞೂ, ಎಲ್ಲ ಕಡೆ ಸ್ವಂತ ಮನೆ ಕಲ್ಲು
ಅಯ್ಯ, ಅವ್ ಸ್ವಂತ ಮನೆ ಕಲ್ಲೇ ಇರ್ತಾವ.
ಪಪ್ಪ ತಂತು ಹೊಲಿ.
ಹೊಡ್ತೀನಿ ಗಪ್ಪ. ಹಾಂ, ಹಿಡ್ದಂತ ಒಂದು ಮಂಗಾಡ್ತೀನಿ ನೋಡ್ರಿ. ಗಂಡ ಹೆಂಡತಿ ಹೆಸರು ಮಾಡ್ರಿ ಅತ್ತ. ನಮ್ಮದು ಮದುವೆ ವಾರ್ಷಿಕೋತ್ಸವ ಐತ್ರಿ. ಹ್ಞೂ,
ಈ ಕಡೆ ಹಿಂಗ.
ಸಾಂಬ. ಹ್ಞೂ, ಓಕೆ, ಜೇಜಿ ಮಾಡಿದೆಪ್ಪ. ಈ ಕಡೆ ದಾರಿ ಬಂದ್ ಮಾಡ್ಯಾರ ಅವತ್ತ ಅಂತ ನೋಡ್ರಿ. ಖುಷಿ ಬಂದೈತಿ, ವಿಡಿಯೋ ಮಾಡ ಅಂತಂದರೆ ಅದಕ್ಕೆ.
ಈಗ ಬರ್ದಿರೋದು ಲೇಟ್ ಆಗಿದ್ದಕ್ಕೆ ಇಟ್ಕೊಂಡಿದ್ರು ಅವನು. ಕರ್ಕೊಂಬರಕ್ಕೆ ಖುಷಿ ಆದ. ದೇವ್ರ ದರ್ಶನ ಆಯಿತು, ಗದ್ಲಿಲ್ಲ,
ಹ್ಞೂ, ಗದ್ದಿಲ್ಲ, ಇನ್ನು ನಾಳೆಯಿಂದ ಗದ್ಲಾಕೈತಿ. ಎಲ್ಲ ಅಲಂಕಾರ ಮಾಡಾಕತ್ತಾರ.
ಚಂದ ಮಾಡ್ಯಾರ.
ಹ್ಞೂ
ಇನ್ನು ಮಾಡೋದ್ರಾಗ ಅದಾರ.
ಹ್ಞೂ
ಮಮ್ಮಿ ಅಪ್ಪ ಒಂದು
ಈ ವೈಟ್ ಕಲರ್ ನಿಮ್ಮ ಮುಂಚೆ ನೋಡಿ ಫೋಕಸ್ ಬೀಳಂಗಿಲ್ಲ ಮಕ್ಕಳನ್ನ.
ಹಾಂ, ಮುಖದ ಮೇಲೆ ಬೀಳ್ತಿ.
ಹೋಗೋಣ
ಹ್ಞೂ
ನಾವೀಗ ಮತ್ತು ಹನುಮಂತ ದೇವ್ರ ಗುಡಿಗೆ ಬಂದ್ರಿ. ಶನಿವಾರ ಅದೊಂದು ಹಳೆ ಹಳೆ ಶನಿವಾರ ಹೋಗಬೇಕಂತೇಳಿ. ಹಳೆ ಎಲ್ಲ ಹಳೆ ಹಳೆ ಅಂತಾರಲ್ಲ ಥರ ಹಿಂಗೆ.
ನೋಡು, ನೀವು ಹೇಳ್ತಿದ್ರಿಲ್ಲ ಫಸ್ಟ್ ನವಗ್ರಹ ದರ್ಶನ ಮಾಡ್ಕೊಂಡು ಹೋಗ್ಬೇಕಂತೇಳಿ ಅಲ್ಲಂತದು ಒಂದು ವಿಡಿಯೋದಾಗ ಕೇಳಿದ್ವಲ್ಲ, ಹೋಗುವಾಗ ಮಾಡ್ಕೊಂಡು ಹೋಗ್ಬೇಕಂತ.
ಹ್ಞೂ ಹ್ಞೂ
ಫಸ್ಟ್ ದೇವ್ರ ದರ್ಶನ ಮಾಡ್ಬೇಕಂತ.
ಏನಪ್ಪ ಕೆಲವೊಬ್ರು ಹಂಗೆ ಅಂತಾರೆ, ಫಸ್ಟ್ ನವಗ್ರಹ ಸುತ್ತ ಹಾಕಿ ಹ್ಞೂ ಹ್ಞೂ
ಇಲ್ಲ, ಮತ್ತೆ ಮೊನ್ನೆ ಇನ್ಸ್ಟಾಗ್ರಾಮ್ ಪೇಜ್ನಾಗ ಬಂದಿತ್ತದು ನವಗ್ರಹನ ದೇವ್ ದೇವ್ರನ್ನ ದರ್ಶನ ಮಾಡ್ಕೊಂಡು ಹೋಗುವಾಗ ದರ್ಶನ ಮಾಡ್ಕೊಂಡು ಹೋಗ್ಬೇಕು.
ವಾಪಸ್ ಹೋಗಾಗ ನಮ್ಮ ತಂದೆ ನೋಡ್ರಿ ಆಲ್ರೆಡಿ ಬಂದು ಪ್ರದಕ್ಷಿಣೆ ಹಾಕದ ಹನುಮಂತವ್ರಿಗೆ.
ಹಾಂ,
ಆಂಜನೇಯ ಸ್ವಾಮಿ.
ಯಾರೂ ಇಲ್ಲ, ಲೇಟ್ ಆಗೈತಲ್ರ ಅಲ್ಲ.
ಲೇಟ್ ಆಯ್ತು, ಒಂದು ಗಂಟೆ ಆತು.
ಹಾಂ
ಬೆಳಗ್ಗೆ ನಶಿನಾಗ ಜೋರು ಹನುಮಂತರ ಗುಡಿ. ಏಳು ಜನ್ಮವಿದ್ದರೆ.
ಹ್ಞೂ
ಹೆಮ್ಮೆಯುತ್ತದಾಯೆ.
ಹ್ಞೂ
ಬಾಯ್ ಬಾಯ್.
ನೋಡ್ರಿ ಬಂದು ನಿಂತಿದ್ರೆ ತಮ್ಮಗಳು ಅಣ್ಣಗಳು. ಎಲ್ಲರೂ ರಾತ್ರಿ ಮಾಡ್ತಾರೆ, ಸ್ಪೆಷಲ್ ನಾವು ಡೇ ಮಾಡಾಕತ್ತೀವಿ. ಯಾಕಂದ್ರೆ ಇವರು ಊರಿಗೆ ಹೋಗೋರಲ್ರಿ, ಹಾಗಾಗಿ ಅದ್ರ ಸಂಬಂಧ. ಬರ್ರಿ ಒಳಗೆ. Welcome to my home ಇಂಗ್ಲೀಷ್ನಾಗ, ಕನ್ನಡದಾಗ ಸ್ವಾಗತ. ಇದ್ರ ನೋಡಿ ಅರಮನೆ ಬರೀ ವಿಡಿಯೋದಾಗ ನೋಡ್ತಿದ್ರಲ್ಲ, ನೋಡ್ಕೊರಿ.
ಹಾಂ.
ಅರಮನೆ ಅಂತ ದೊಡ್ಡ ಹೆಸರಿದ್ದ, ಆದ್ರೆ ಸಣ್ಣದೈತೆ ಅಷ್ಟೆ.
ಇಲ್ಲ.
ಬರ್ರಿ, ಮಾರ್ಕೆಟ್ ಹೊಂಟಿದ್ರಿ ನೀವು?
ಹ್ಞೂ ರೀ, ನಿಮಿಷ ಹೊಂಟಿದ್ದೆ. ಉಳ್ಳಾಗಡ್ಡಿ ಸವಾಲಲ್ಲ ಸಫಾರಿ ಇವತ್ತು.
ಹ್ಞೂ ಬಾ ಮಗನೇ, ನೀನ ಕಟ್ ಮಾಡ್ಬಿಡು.
ಇಲ್ಲ ಕಂದ, ನೀ
ಇನ್ನು ಏನ್ ನಿಂಗೇನು ನಮ್ಗೆ
ನೀವು ಈ ಕಡೆ ಬರ್ರಿ, ಇಲ್ಲಿ ಈ ಕಡೆ ಬರ್ರಿ.
ನೀ ಯಾಕೆ ನಮ್ಮ
ಬರ್ರಿ. ಹಾಂ ಸರಿ, ಏನಂತೀರಪ್ಪ?
ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಅಣ್ಣ.
ಭಾಳ ಐತಲ್ಲ, ಚಂದ ಆತ. ಹೇಳಿ ತುಂಬಿಸ್ಕೊಂಬಂದಿರ ನಮಗೆ.
ಅದಕ್ಕೆ ಲೇಟ್ ಆಗೈತಣ್ಣ.
ಅದಕ್ಕೆ ಲೇಟ್ ಆದ. ಒಳಗೆ ಏನಿಟ್ರಿ ಇದ್ರಾಗ?
ಏನೈತೆ ಅದ್ರಾಗ?
ಕೋಲ್ಡ್ ಕೇಕ್ ಅದ, ಐಸ್ ಐತಿ.
ಹಾಂ, ಫುಲ್ ಬೋರ್ಡ್ ಆಗೈತಪ್ಪಿ.
ಫುಲ್ ಕೋಲ್ಡ್ ಐತೆ.
ಹಾಂ, ಫುಲ್ ಕೋಲ್ಡ್ ಐತನ.
ಕೈ ಬಿಡು, ಕೈ ಬಿಡು. ಸರಿ ಇಲ್ಲ, ಕಟ್ ಆಗ್ತಿಲ್ಲ.
ಚಾಕು ಕಟ್ಟಾಗಿತ್ತು ಮತ್ತೆ.
ಹಂಗೈತ್ರಣ್ಣ.
ಅಷ್ಟು ಕೋಲ್ಡ್ ತರದ.
ರಸಿಕ.
ತೋ ತೋ ತೋ.
ವಾ, ಇದು ಹೇಳಿದೆ.
ಹಾಂ, ಅಲ್ಲಿ ಟೇಸ್ಟ್ ಮಾಡವ, ಮೊದಲೇ ಟೇಸ್ಟ್ ಮಾಡಿದವ.
ಹ್ಞೂ
ಹೆಂಗೈತಿ? ಸೂಪರ್ ಐತೆ.
ಅಣ್ಣ, ನೋಡೋಣ ಐತೆ.
ಪಿಜ್ಜಾ ಕೋಲ್ಡ್ ಐತೆ, ಪಿಜ್ಜಾ ಮಾಡ್ದಂಗೆ ಆಗಿಲ್ಲ.
ಹೌದು, ಸುಮ್ಮ ಪೋಸ್ಟ್ ಕೊಡುವ ತಿನ್ಬೇಡ ಅಷ್ಟೇ.
ತೋರಿ ಬಾಲ್ಕನಿ ಬರ್ರಿ. ಹಾಂ, ಬರ್ತ್ಡೇ ಅಲ್ಲ, ಏನೋ ಆ್ಯನಿವರ್ಸರಿಗೆ, ಆ್ಯನಿವರ್ಸರಿಗೆ ವಿಶ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು ತಮ್ಮ.
ಆನಿವರ್ಸರಿ. Thanks, thank you ಅಣ್ಣ.
ನೀವು ಬಂದದಕ್ಕೆ ನಿಮಗೂ ಧನ್ಯವಾದಗಳು ತಮ್ಮ.
ನಮ್ಮೆಲ್ಲರ ಕಡೆಯಿಂದ ಕೇಕ್ ಸ್ವೀಕರಿಸಿದ್ದಕ್ಕೆ ಧನ್ಯವಾದಗಳು ಅಣ್ಣ.
ಧನ್ಯವಾದಗಳು.
ನಮಗೆ ಜಲ್ದಿ ಕೈಗೆ ಸಿಕ್ಕಿದ್ದಕ್ಕೆ ನಿಮಗೂ ಕೂಡ.
ನಿಮಗೂ ಕೂಡ ತುಂಬಾ ತುಂಬಾ ಧನ್ಯವಾದಗಳು ತಮ್ಮ.
ನಿಮಗೂ ಧನ್ಯವಾದಗಳು.
ಆ ಇನ್ನೊಬ್ಬ ಹುಡುಗನ
ಅವ ಸಾಲಿ ಹೋಗನ್ ಬರ್ತಾನೆ ಒಂದೂವರೆಗೆ. ವಿಡಿಯೋ ಮಾಡಿದ್ದಕ್ಕಾಗಿ ನಿಮಗೂ ಧನ್ಯವಾದಗಳು ತಮ್ಮ.
ಇವತ್ತು ನಮ್ಮ
Thanks ಅಣ್ಣ.
ವಿಡಿಯೋ ಮಾಡಿಸ್ಕೊಂಡಿದ್ದೆ. ಇವೆಲ್ಲ ಡಿಗ್ರಿ ಕಾಲೇಜ್ ಹುಡುಗರು ದಿನ ಬರ್ತಾರೆ, ಊರಿಂದ ಹೋಗೋದು. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವೇಂದ್ರೆ ಚಿರಋಣಿ. ಆದ್ರೂ ಹಗಲೇ ಮಾಡಿದ್ರೆ ಚಲೋ ಆತ.
ಇಲ್ಲ, ನೈಟ್
ಒಂದು ದೋಸ್ತಿ ಒಂದು ಪ್ರೀತಿ ಇದ್ರ ಯಾವ ಟೈಮಿಂಗ್ ಇಂಪಾರ್ಟೆಂಟ್ ಆಗಂಗಿಲ್ಲ, ಮನುಷ್ಯ ಮನುಷ್ಯ ಬೇಕಾಗಿಲ್ಲ. ನಮ್ಮ ತಮ್ಮ ಕರೆನ್ಸಿ ಸಿಲಿಕ ಅಂತಂದ್ರೆ ಏನಂದ್ರೆ ಹಾಟ್ಸಪ್ ಹಾಟ್ಸ್ಪಾಟ್ ಹಾಟ್ಸ್ಪಾಟ್ ಆನ್ ಮಾಡಿ ವಿಶ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು ತಮ್ಮ.
ಹಾಸ್ಪಟ್.
ಇಲ್ಲ, ನಾನು ರಿಚಾರ್ಜ್ ಮಾಡ್ಸಿದ್ದೀನಿ ಅಣ್ಣ.
ಮಾಡ್ಸಿದೆ
ಹಾಂ, ತುಂಬ ತುಂಬ ಒಳ್ಳೆಯದು.
ಬಾ.
ಸುಮ್ಮನೆ ಆ್ಯಕ್ಷನ್.
ಅಷ್ಟೇ ತಿನ್ನೋದು ಬೇಡಪ್ಪ. ತಿನ್ನೇನು. Thank you bro.
ನನಗೆ ಕರನಕ್ ಬರ
ಆದಷ್ಟು ದೊಡ್ಡಾಗ್ಲಿ ನಿಂದ ಲಗ್ನ.
ಕರಿತೀನಿ ನಾ, ಮದುವೆ ಕರಿತೀನಿ.
ಬರ್ತೀವಿ, ಬರ್ರಿ. ನೀವು ಹೇಳ್ರಿ, ಹೇಳಲ್ಲ ಏನಂದ್ರಲ್ಲ.
ನಮ್ಗೆ ಅನ್ನಕ್ ಬರ
Thanks
ಮೈಗೂ ಅನ್ನಕ್ ಬರಂಗಿಲ್ಲ ನಾ, ಸ್ವಲ್ಪ Adjust ಮಾಡ್ಕೋ ನಾವು ಸ್ವಲ್ಪ.
thanks.
ನಾನು ನಾನು ಮದುವೆ ವಾರ್ಷಿಕೋತ್ಸವ ಶುಭಾಶಯಗಳು ನಿನಗೆ.
ಈಗ ಕನ್ನಡದಾಗ ಹೇಳು.
ಮದುವೆ ವಾರ್ಷಿಕೋತ್ಸವ.
ಮದುವೆಯ ವಾರ್ಷಿಕ.
ಮದುವೆ ವಾರ್ಷಿಕೋತ್ಸವ.
ಅವ್ರಿಗೆ ಅನ್ನ ಬರಂಗಿಲ್ಲ ಹೊಟ್ಟೆ
ಆಯ್ತಾ?
ಹುಡುಗರೇನ ಇದು ತೆಗೆದೆ.
Thanks ಅಪ್ಪ. ಇದನ್ನ ತೆಗೆದಿಟ್ಕೊಂಡು ನಿನ್ನ ಲಗ್ನಕ್ಕಾಗಿ ಡಬಲ್ ಮಾಡ್ಕೊಡ್ತೀನಿ.
ಚಿಕ್ಕದಾಗಾದ್ರೂ ಚೊಕ್ಕದಾಗೈತನ.
ವಾಪಸ್ ಅದನ್ನ ಆಡ್ ಕೊಡ್ತೀನಿ.
ಧನ್ಯವಾದಗಳು ಅಣ್ಣ.
ಐದುನೂರು ನೋಟು ಕೊಟ್ಟಿದ್ದಕ್ಕೆ ಧನ್ಯವಾದಗಳು ತಮ್ಮ.
ಸ್ವೀಕರಿಸಿದ್ದಕ್ಕೆ ನಿಮಗೂ ಕೂಡ ಧನ್ಯವಾದಗಳು.
ಮನು ತಾನು ಐದುನೂರು ನೋಟು ಈ ಪೈಸೆ ತೊಗೊಂಡ ಆಮೇಲೆ ಚಾಕ್ಲೇಟ್ ತೊಗೊಂಬರಪ್ಪ. ಹ್ಞೂ ಬರ್ರಿ, ಎಲ್ಲ ಕೇಕನ್ನ ಕೇಕ್ ತಿಂದು ಮತ್ತೆ ಸಿಗುನ್ರಿ. ಅವರು ಅರ್ಜೆಂಟ್ ಹೋಗ್ತಾರತ್ತ. ಊಟ ಮಾಡ್ಕೊಂಡು ಹೋಗೋದು ನಾನು ಆತೇನು ರೀ, ಬ್ಯಾಡ ಬ್ಯಾಡ ಅಂತ ಕೇಕ್ ತಿನ್ನತ್ತಾರ. ಆಟ ಬಾಯ್ ಬಾಯ್. ಹೋಗಿ ಬರ್ತೀಯಾ?
ಅಣ್ಣ, ಮತ್ತೆ ಸಿಗೋಣ ನಾವು ಆಮೇಲೆ ಏನಂತಣ್ಣ?
ಹಾಂ ಸಿಗೋಣ, ಹೋಗ್ಬ. ಆಮೇಲೆ ಏನಾಗಿಲ್ಲ ರಾತ್ರಿ ತಾನು ಖುಷಿ ಆಯ್ತಾ?
ಮನ್ವಿತ್ ಇನ್ ಹತ್ತು ನಿಮಿಷದಾಗ ಬರ್ತಾನ್ರಿ. ಈಗ ಕೆಂಡ ಮಾಡಲ್ಲ ಬಿಡ್ತಾನ ಅವ. ಕೇಕ್ ಕಟಿಂಗ್ ಅವೆಲ್ಲ ನಾ ಯಾವ ಕೇಕ್ ಕಟಿಂಗ್ ಆಗಲ್ಲ ಮನ್ಯಾಗ.
ಹ್ಞೂ
ಓ ಅರ್ಥ ಮಾಡಿಸ್ಬೇಕ್ರಿ ಅವ್ನಿಗೆ. ಈಗ ಮಾಡ್ಬಿಟ್ರ ನೀವು, ನಾನು ಏನ್ ಹೇಳಿದ್ ನಿಮಗ ಅಂತ ಇರ್ತಾನ.
ನಾವು ವಿಡಿಯೋ ನೋಡೋಕೆ ಗೊತ್ತಲ್ಲ, ತೋರ್ಸಕ್ಕೆ ಹೋಗ್ಬೇಡ ಇವತ್ತೊಂದು ದಿವಸ. ನಾ ಇವ ಹೇಳ್ತಾನೆ, ಇವ ಎಲ್ಲ ಹೇಳ ಮಗ ಇವ. ಮನು ನಾವು ಮನು ನಾವು ತೇತ್ ತತ್ ಮಾಡಿ ಅಂತ ಹೇಳ್ಬಿಡ್ತಾನೆ ಇವ. ಈಗ ಒಂದು ಮೂವತ್ತೈದು ಆತು, ಮಧ್ಯಾಹ್ನದಾಗ ಆತಿರಿ ನಮ್ದು ಎರಡನಷ್ಟೇ. ಮತ್ತು ಸಂಜೆಗೆ ಮೈತಿ ನಮ್ಮ ಮನೆಗೆ ಬರಲಿ.
ಏ ಯಾಕ ಟೈಮ್ ನೋಡ್ರಿ, ನಾವು ಮಾತಾಡ್ಕೊಂಡು ಕುಂತ್ಬಿಟ್ಟಿವಿ, ಬಸ್ ಬಂದ ಗೊತ್ತಾಗಿಲ್ಲ.
ಕೇಕ್ ತಿನ್ನು ತಿನ್ನು ನೋಡ್ಬಿಟ್ಟ.
ಬಿಚ್ಚು ಬಾ.
ಊರ್ ಹೋಗ್ತೀವಿ, ಬೇಗ ಕಟ್ ಮಾಡ್ರ ಅಣ್ಣ ಅಂತ ಬಂದ್ರ, ಅದಕ್ಕ ಕಟ್ ಮಾಡಿದ್ವಿ.
ನಾವು ತಂದಿಲ್ ಕಂದ ಅದನ್ನ, ನನ್ನ ಫ್ರೆಂಡ್ಸ್ ತಗೊಂಬಂದಿದ್ರ,
ಅವ್ರು ತಂದಿದ್ರು. ಅಲ್ಲಿ ವಿಡಿಯೋ ಐತ್ ನೋಡು ಈಗ.
ಮೈಬಿ ಅಂಕಲ್ ಬಂದಿದ್ರ, ನಾವು ತಂದಿದ್ದಲ್ಲ ಅದು.
ಶೂ ಬಿಚ್ಚ ಬಾ, ತೋರ್ಸ್ ನೀನು.
ನೀ ಒಳಗಾರ ಬಾ, ಎಲ್ಲ ನಿಜಾನೇ ಹೇಳ್ತೀನಿ ಬಾ. ಇದೇ ಊಟದ ಮನೆಗೆ ಆಲ್ರೆಡಿ ಲಾಸ್ಟ್ ಮನೆ ಲಾಸ್ಟ್ ಟೈಮ್ ಎಲ್ಲ ಬಂದಿದ್ವಲ್ಲ.
ಹ್ಮ್ ಇನ್ನು ನೀನು ರಾಗಿ
ರಾಗಿ ಮುದ್ದೆ ಊಟ ರೀ, ಮುಟ್ಟಿಗೆ ಊಟ, ರೊಟ್ಟಿ ಊಟ, ಚಪಾತಿ.
ಜೋಳದ ನಿಂಗೆ ರೊಟ್ಟಿ ಊಟ.
ನನಗದು ರೊಟ್ಟಿ ಊಟ ಸಾಕು. ನೀ ರಾಗಿ ಮುದ್ದೆ ತೊಂತೇನ? ಒಂದು ರಾಗಿ ಮುದ್ದೆ ಕೊಟ್ರಿ, ಒಂದು ರೊಟ್ಟಿ ಊಟ ಕೊಡ್ರಿ. ರಾಗಿ ಮುದ್ದೆ ಟೇಸ್ಟ್ ಮಾಡೋಣ ಹೆಂಗಿರುತ್ತೆ ಹೊರಗೆ. ನಾವು ಬರೀ ಮನ್ಯಾಗ ಮಾಡಿರ್ತೀವಿ.
ಹಾಂ, ಮನೆ ನಾವು ಮಾಡಿದ್ರು ನೀವು ಎಷ್ಟೋ ಜನ ನಿಮ್ಗೆ ಮಾಡಕ್ಕೆ ಬರಲ್ಲ ಅನ್ನಕತ್ತೀರಿ. ನೋಡೋಣ ಹೆಂಗೇನು ಹೋಟೆಲ್. ಫಸ್ಟ್ ಟೈಮ್ ರಾಗಿ ಮುದ್ದೆ ಹೋಟೆಲ್ ತೊಗೊಳೋದು.
ಮಧ್ಯಾಹ್ನ ಮನು ಬಂದು ಜಗಳ ಇದ್ರು ಊಟಕ್ಕೆ, ಅದೇ ಹೊರಗೆ ಕರ್ಕೊಂಬಂದಿರಿ. ನಾವು ಮನ್ಯಾಗಿದ್ವಿ, ಏನು ಅಡುಗೆ ಮಾಡ್ಕೊಳಕ್ಕೆ ಟೈಮ್ ಸಿಗಲಿಲ್ಲ ಮೇಡಮ್ ಅವ್ರೆ ಅಡುಗೆ ಮಾಡೋಕೆ. ಹಾಗಾಗಿ ಇದು ಹಳ್ಳಿ ಊಟದ ಮನೆ ನೋಡ್ರಿ, ಸ್ವಲ್ಪ ಚೆನ್ನಾಗಿ ಚೆನ್ನಾಗಿರುತ್ತೆ ರೀ ಇಲ್ಲಿ. ಮುನ್ಸಿಪಾಲ್ಟಿ ಕರೀತಾರೆ ನಮಗೆ.
ಸುಮಾರು ಸರಿ ಹೇಳಿವಿ, ಬಂದೀವಿ ಅಲ್ಲ.
ರಾಗಿ ಮುದ್ದೆ ನಮ್ಮ ತನು ಕಟ್ತೀವಲ್ಲ ಅಷ್ಟೈತೆ ಅದು.
ಹಾಂ ಸರಿ.
ನೋಡ ಮುದ್ದೆ ಟೇಸ್ಟ್ ಮಾಡ. ಭಾಳ ಏನು ಇದಿಟ್ರ ಜವಾರಿ ಇಡ್ತಿದ್ರು ಯಾವಾಗಲೂ ಫಾರ್ಮ್ ಇಟ್ಟಾರ.
ಹ್ಞೂ ಆರಾಮ.
ಹೇಗೆ ನೀ ಮಾಡ್ದಂಗೆ ಐತೆ ನೋಡಿ,
ಹ್ಞೂ ಹಂಗೆ ಐತಲ್ಲ.
ಅವ್ರು ಮಾಡ್ದಂಗೆ ನೀ ಮಾಡ, ನೀ ಮಾಡ್ದಂಗೆ ಅವ್ರು ಮಾಡೋರು. ಸಾಂಬಾರು ಹಾಕ್ತಾರೆ ತಡಿ.
ಊಟ ಹೋಯ್ತು ನೋಡ.
ಹಾಂ ಹ್ಞೂ ಗೋಪ
ಹ್ಞೂ ಚಲೋ ಐತ್ರಿ.
ಇದಪ್ಪ, ನೀ ದಿನ ತಿಂತೇನೆ ಬರೇ ಊಟ ಮಾಡಂಗಿಲ್ಲೇನ? ಹಚ್ಚಿ ತಿನ್ನಂಗಿಲ್ಲೇನ? ಬರೀ ಹಪ್ಪಳ ತಿಂತೀಯನ? ಚಲೋ ಐತೆ. ನನಗೆ ಇಲ್ಲಿ ಭಾಳ ಆಗೈತ್ರಿ. ಮೊನ್ನೆ ಲಾಸ್ಟ್ ಟೈಮ್ ಬಾಗಲಕೋಟೆ ಊಟ ಮಾಡಿದ್ವಿ, ಅಲ್ಲಿ ರೇಟ್ ಸೇಮ್ ಇಷ್ಟಾರ ನೈಂಟಿ ರುಪೀಸ್ ತೊಗೋತಾರೆ. ಆದ್ರೆ ಇಲ್ಲಿ ಎಕ್ಸ್ಟ್ರಾ ಮಜ್ಜಿಗೆ ಕೊಡ್ತಾರೆ, ಮೊಸರು ಮೇನ್ ಇದು ಹಿಟ್ಟಿ ಪಲ್ಯ ಅಂತೀರಿ ನಮ್ಮ ಕಡೆ, ಇದು ಇರ್ತೈತಿ, ಇದು ಭಾಳ ಟೇಸ್ಟ್ ಇರ್ತೈತಿ. ಮತ್ತು ರೊಟ್ಟಿ ಬಿಸಿ ಇರ್ತಾವೆ. ಹಾಗೆ ನಾನಂತ ಇಲ್ಲೇ ಇಷ್ಟಪಡತ್ತಾಳು, ಆವಾಗ ಬಂದಿರ್ತೀವಿ.
ಅಲ್ರಿ, ನಮ್ದು ಸ್ಪೆಷಲ್ ನೋಡ್ರಿ, Anniversary Special ಒಟ್ಟು ರಾಗಿ ಮುದ್ದೆ.
ಹ್ಞೂ ಇದು ಸ್ಪೆಷಲ್. ಖುಷಿಯಿಂದ ಯಾವ್ದು ಮಾಡ್ತೀವಿ ಎಲ್ಲದು ಸ್ಪೆಷಲ್ ಇರ್ತೈತಿ. ಗಾಡೀಲಿ ಎಷ್ಟು ವಲ್ಲಭ ಚೌಕಡೆ ಹಚ್ಚಿದ್ವಿ ರೀ, ಸ್ವಲ್ಪ ಮಾರ್ಕೆಟ್ ಮಾಡ್ಕೊಂಡು ಬರ್ತೀವಿ ರೀ. ವಲ್ಲಭ ಚೌಕ್ ನೋಡ್ರಿ, ಟಾಂಗ ಸ್ಟ್ಯಾಂಡ್. ಆದ್ರೆ ಒಂದು ಟಾಂಗನೇ ಇಲ್ರಿ ಸದ್ಯಕ್ಕೆ ಇಲ್ಲಿ. ಅವ್ರಿಗೆ ಅಲ್ಲಿ ನಿಲ್ಲಿಸಿ ಬಂದೇನಿ ರೀ. ನಾವು ಫಸ್ಟ್ ಮದುವೆ ದಿವ್ಸ ಬಂದಿದ್ದೆ ದುರ್ಗಾದೇವಿ ಗುಡಿ ನೋಡ್ರಿ. ನಾವು ಅಲ್ಲಿ ಮದುವೆ ದಿವ್ಸ ಬಂದಿಲ್ಲ, ದರ್ಶನ ತೊಗೊಂಡಿದ್ವಿ. ಇದು ದುರ್ಗಾದೇವಿ ದೇವಸ್ಥಾನ. ಇನ್ನು ಇಪ್ಪತ್ತು ತಾರೀಕಿಗೆ ದುರ್ಗಾದೇವಿ ಜಾತ್ರೆ ಐತೆ, ದುರ್ಗಾದೇವಿ ದೇವಿ ಜಾತ್ರೆ.
ಎಲ್ಲರೂ ಬರ್ರಿ, ಯಾರು ರೆಡಿ ಮಾಡತ್ತಾರೆ ಬ್ಯಾನರ್ ಹಾಕಕ್ಕೆಲ್ಲ ಮಾರ್ಕೆಟ್ ಒಳಗೆ. ಬಾಗಲಕೋಟೆ ಹಳೆ ಮಾರ್ಕೆಟಿಗೆ ಬಂದೀವಿ. ಬಳೆ ಹಜರತ್ ವಿಧ ವಿಧವಾದ ಬಳೆ, ಪ್ಲಾಸ್ಟಿಕ್ ಹೂವು ಎಲ್ಲ ಹೆಣ್ಮಕ್ಳ ಸಂತಿ ರೀ. ಜಗಮಗ ಜಗಮಗ ಸಂತಿ. ನಮ್ಮ ಮೇಡಮ್ ಇಲ್ಲಿ ಏನು ಶಾಪಿಂಗ್ ಮಾಡಾಕತ್ತೀರಿ?
ಏನಿಲ್ಲ ಬಿಡ್ರಿ, ನೀರು ಕಲ್
ಲಾಲಿ ಬಡ್ಲಿ, ಕೋನ, ಮದರಂಗಿ.
ಫೋನ್ ಇಲ್ಲ.
ಹ್ಞೂ, ಈಗ ಭಾಳ ದೊಡ್ಡವಾಗಿದೆ. ಒಂದು ಒಂದು ದಿನ ಬಾಗಲಕೋಟೆಯಲ್ಲಿ ಒಂದು ದಿನನೇ ಇದು ಎಲ್ಲ ಹೆಣ್ಮಕ್ಳ ಸಂತಿ ನೋಡ್ರಿ.
ನಮ್ಮ ಕಡೆ ಭಾಳ ಫ್ರೀಡಮ್ ಕಸ್ಟಮರ್, ಭಾಳ ಫ್ರೀಡಮ್ ಕೊಡ್ತೀವಿ. ಅಂದ್ರೆ ನಾವು ಕೇರ್ ಮಾಡೋದು
ಸುಮ್ ಸುಮ್ಮನೆ ಹಚ್ಕೊಂಡು ಹೋಗ್ಬಿಡ್ತಾರ, ಸುಮ್ ಸುಮ್ಮನೆ ಹಚ್ಕೊಂಡು ಹೋಗ್ಬಿಡ್ತಾರೇನ್ರಿ ಅಂತ.
ನಡೀತದ. ಅದೇನು ಕಸ್ಟಮರ್ ಯಾರು ಚಲೋ ಇರ್ತಾರ ಅವ್ರು ಒಂದೇ ಬಳ್ಳಿಗೆ ಹಚ್ಕೋತಾರ.
ಹ್ಞೂ ಹ್ಞೂ
ಬೇಕಂತವ್ರಿಗೆ ಜಾಸ್ತಿ ಏನು ಕಿರಿಕಿರಿ ಕಿರಿಕಿರಿ ಮಾಡೋದು ನಮ್ಮ ಕೆಲಸ ಇಲ್ಲ.
ಹತ್ತು ಬಳಿಗೆ ಹಚ್ಕೊಂಡು ಹೋಗ್ತಾರ. ಸುಣ್ಣ ಇದ್ದಂಗೆ ನಾ ಅಡಿಕೆಲಿ ಸುಣ್ಣ ಅಂತಾರಲ್ಲ ಹಂಗೆ, ಅಡಿಕೆಲಿ ಒಳಗೆ ಸುಣ್ಣ ತಾವಟ ಅಂತಾರಲ್ಲ.
ಇಯರಿಂಗ್ಸ್
ಅವನವ್ನು ಬರೀ ಹೆಣ್ಮಕ್ಳ ಸಂತಿನೇ ಐತೆ ನೋಡ್ರಿ, ಗಂಡ್ಮಕ್ಳದ್ದು ಏನಿಲ್ಲ ಇಲ್ಲಿ.
ವಾಶ್ ನೋಡ್ರಿ, ಇದ್ರೊಳಗ ಸೀರೆ ಮ್ಯಾಗ ಡ್ರೆಸ್ ಮ್ಯಾಗ ರನ್ನಿಂಗ್ ಐಟಮ್ ಐತಿ. ಈಗ ಜಸ್ಟ್ ಎರಡು ಕೊಟ್ಟೆ ನಿಮ್ಗೆ ಬರೋದು ಮುಂಚೆ.
ಅದು ಅದ್ರ ಜೊತೆಗೆ ಇದು ತೋರ್ಸತ್ತೆ, ಮೆಟಲ್ ಟೈಪ್ ಬರ್ತಲ್ಲ, ಅದೊಂಥರ ಕಾಪರ್ ಕಲರ್ ಒಳಗೆ ಬರ್ತಲ್ಲ.
ಇದು ಕಾಪರ್ ಮ್ಯಾಟ್, ಇದು ಸ್ಟೋನಿನು ಈ ಟೈಪ್ನಾಗ ಅದ ಅದ ತರಿಸ್ಬೇಕು.
ಇದು ಇದು ಆಯ್ತು, ಟ್ರೆಡಿಷ್ನಲ್ ಆಯ್ತು. ಹಾಂ, ಅದ ತೋರ್ಸು. ಇಲ್ಲಿ ಇಲ್ಲಿ ಇದು ಈಗ ಹಾಕೊಂಡಿನಲ್ಲ, ಈ ಥರ ಲುಕ್ ಅನ್ಸ್ತಾ ಇದು ಈ ಜುಮ್ಕಿ.
ಹ್ಞೂ, ಏನಪ್ಪ ನಮ್ಗೆ ಗೊತ್ತಾಗಂಗಿಲ್ಲ
ಇದಕ್ಕೆ ಈ ಕೆಳಗೆ
ನಿಮ್ಗೆ ಸೀರೆ ಮ್ಯಾಗ ಬೇಕಾ, ಡ್ರೆಸ್ ಮ್ಯಾಗ ಬೇಕಾ?
ಡ್ರೆಸ್ ಮೇಲೆ ಬೇಕು,
ಡ್ರೆಸ್ ಮ್ಯಾಗ ಅಂದ್ರೆ ನಡೀದಿಲ್ಲ.
ಸೀರೆ ಮೇಲೆ ಟ್ರೆಡಿಷ್ನಲ್ ಲುಕ್.
ಸೀರೆ ಮ್ಯಾಗ ಅಂದ್ರೆ ಮತ್ತೆ ಅದಕ್ಕಿಂತ ಚಲೋ ಯಾವುದು ಕಾಣೋದಿಲ್ಲ. ಸೀರೆಗೆ ಭಾಳ ಕೆಟ್ಟ.
ನೋಡ್ರಿ. ವಿಧ ವಿಧ ಬಳೆಗಳು, ಹೂವುಗಳು, ಮಾರ್ಕೆಟ್. ಮತ್ತೇನ ಮುಗಿತ? ಏನು ಮನ್ವಿತ?
Colour colour.
Colour colour, which colour? All colour. ಓ ಬಗನ ಸುಮ್ಮನೆ ರೀ ಬಿಟ್ರು. ಹಾಂ ಹಾಂ, ಸುವರ್ಣ ಸೂಪರ್ ಸ್ಟಾರ್. ನಿಮ್ಮ ಮಮ್ಮಿ ಎಲ್ಲ ಸುವರ್ಣ ಸೂಪರ್ ಸ್ಟಾರ್. ಹೆಂಗೆ ಬಿಟ್ಬಿಟ್ಟ ನೋಡ ಒಂದೊಂದು ಎಲ್ಲ ಕಡೆನ. ಬಡ ಬಡ ತಗೋ.
ಎಷ್ಟನ್ರಿ
ಒನ್ ಫಿಫ್ಟಿ
ಈಗ ಬಳೆ ಅಂಗಡಿ ಬಂದರೆ ಮೇಡಮ್ಮರ
ಹಾಂ.
ಇದೇನು ತೊಗೊಳಕತ್ತೀರಿ?
ಈ ಸ್ಕಾರ್ಫ್ ನೋಡತ್ತೀನಿ, ಎಲ್ಲ ಕಡೆ ವೇಲ್ ಹೇಳ್ಕೊಂಡು ಹೋಗಿನಲ್ಲ, ಅದಕ್ಕೆ ಸ್ಕಾರ್ಫ್ ಆದ್ರ ಚಳಿಗೆ ಎಲ್ಲ ಟ್ರಾವೆಲ್ಗೆ.
ಸಾಕು ಮಕ್ಕಕ್ಕ. ಹ್ಞೂ, ತೋರಿ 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 ತೋರಿ. ಹಾಂ ರೀ, ಹಾಂ ರೀ. ಅಂಬ ಐತೇನಪ್ಪ ಇಲ್ಲ? ಹೌದಲ್ಪ, ಅಂಬ ಐತೈತೆ ನೋಡಿ.
ಒಂಬತ್ತು
ಇಷ್ಟೊತ್ತನ ನಂದಾತ್ರಿ, ಇದು ನಂದಾತ್ರಿ.
ಏನಿಲ್ಲ ಆತ.
ಇಷ್ಟೊತ್ತನ ನಮ್ಮ ಹೆಣ್ಮಕ್ಳದಾತ್ರಿ ಶಾಪಿಂಗ್.
ಈಗ ಯಜಮಾನ್ರ ಶಾಪಿಂಗ್ ರೀ.
ಕುಲ್ಲಾ ಪಿನ್ನ ಎಲ್ಲ ತಗೊಂಡ್ರಿ ನಾ ಅಂತ ಇಂಥವ. ಈಗ ನನಗೆ ಏನ ಡ್ರೆಸ್ ಕೊಡ್ತಾ ಅಂತ್ರಿ.
ಯಜಮಾನ್ರಿಗೆ ನಾ ಡ್ರೆಸ್ ಕೊಡಿಸ್ತೀನಿ ರೀ.
ಹ್ಞೂ ಎಲ್ಲರೂ ಅಣ್ಣಗೆ ಏನು ಕೊಡ್ಸಿ ಅಂತ ಬೈತಾರಂತ. ಅದಕ್ಕೆ ಇಷ್ಟೊತ್ತನ ಆಫ್ ಕ್ಯಾಮ್ರಾ ಬೇದಾಡ್ರಿ. ಈಗ ಎಲ್ಲರೂ ನನಗೆ ಬೈತಾರೆ, ನೀನು ಕೊಡ್ಸಿ ನಡಿ ಅಂತೇಳಿ. ನಾ ಬಂದ್ರಿ ಈಗ ಹರೀಶ್ ರೊಕ್ಕ ಸ್ವಲ್ಪ ಅರ್ಬಿ ಕೊಡ್ತಾ ಅಂತ್ರಿ, ತೊಗೋಬೇಕ್ರಿ. ನಡಿಪ್ಪ.
ಹ್ಞೂ
ವೈಟ್ ಡಾರ್ಕ್ ಮ್ಯಾಚ್
ಡಾರ್ಕ್ ಮ್ಯಾಚ್ ಆಯ್ತು.
ಇದು ಕ್ರಾಸ್ ಫಿಶ್ ಇದು ಶರ್ಟ್ ಐತೆ ಅದನ್ನ.
ಹ್ಞೂ ಪ್ಯಾಂಟ್ ಚಾಯ್ಸ್ ಆಯ್ತು ರೀ. ಈಗ ಟಿ ಶರ್ಟ್ ನೋಡಕತ್ತಾರ. ಸೈಜ್ ಸಣ್ಣ ಹಾಕಿರಿ ಇನ್ನು.
ನೀಟಾಗೈತೆ.
ಹಾಂ, ಭಾಳ ಸಣ್ಣ. ಓಕೆ, ಈ ಸದ್ಯ ಓಡಾಕ ಬರುತ್ತಾ?
ಬೇಡ, ನೀರ ಏನು ಮತ್ತೆ ಏರ್ತವೆ ನೀರ ಹಾಕಿ
ಹಾಂ,
ಟೈಟ್ ಆಗೈತೆ.
ಟೈಟ್ ಆಗೈತೆ.
ಸುತ್ತ ಗಿಡ ಆಗೈತೆ ನಿಂಗೆ.
ಅದ್ರ ಸೂಟ್ ಆಗೈತಿ ನೋಡ್ರಿ. ನಾನ ತಗೋ ಅಂದ್ರೆ ತೊಗೊಳಕ್ ತಯಾರಿಲ್ಲ ಅವರು. <laughs> ನೀವು ಅಣ್ಣಗೆ ಏನು ಕೊಡ್ಸಲ್ಲ ಅಂತೀರಿ, ನಾ ಇಷ್ಟು ಕೊಡಿಸ್ತೀನಿ ರೀ, ಅವ್ರ ಮನ್ಸು ಮಾಡಲ್ಲ. ಅದು ಟಿ ಶರ್ಟ್ ಸೆಕ್ಷನ್ ಖಾಲಿ ಐತ್ರಿ, ಯಾರೂ ಇಲ್ಲ ತೋರ್ಸೋರು, ಹಂಗಾಗಿ ವೇಟ್ ಮಾಡತ್ತೀವಿ.
ಒಂಬತ್ತು ಹತ್ತು ಐತ್ರಿ, ನೂರ ಎಂಬತ್ತು ರೂಪಾಯಿ ಬೀಳ್ತಾವ ನೋಡ್ರಿ. ಒಂಬತ್ತು ಹತ್ತು ಜಾಸ್ತಿ ಬರ್ತೈತಿ ರೇಟ್.
ನೋಡಿ ಯಾವ ನಿಂಗೆ ಸೆಟ್ ಯಾವ ಹಿಲ್ಸ್ ಎತ್ತರಗವನ ಲೈಟಾಗಿ ಹಿಲ್ಸ್ ಉಳ್ಕೊಂಬಿಡು.
ಹ್ಞೂ
ನಿಮಗೆ ಎಷ್ಟು ರೇಟ್ನಾಗ ಹೋಗೈತ್ಲ?
ಚಂದ ಚಂದ ಹಾಕೋದವು, ಒಂದೊಂದು ಹಾಕೋದು. ಒಂದಾ ಸರ್ಚಿಂಗ್ ಕೊಡಮ್ಮ. ಹಾಂ ಸರ್, ಇದು ಎಲ್ಲಿ ನೋಡಿದ್ರೆ ಇದು? ಓಕೆ, ದೊಡ್ಡ ಮಿಲ್ಕ್.
ದೊಡ್ಡಿಲ್ಲ ಮೇಲೆ ದೊಡ್ಡಿಲ್ಲ ಮೇಲೆ ಏಯ್.
ಸ್ನೇಹಿತರೆ ನೋಡ್ರಿ, ಚಪ್ಪಲ್ ಅಷ್ಟು ತೊಳ್ಕೊಂಡು ಚಪ್ಪಲ್ ತೆಗ್ಸಿದೆ. ನಿಜ ಚಂದ ಇದು, ಒಂದ್ಕಿಂತ ಒಂದು ಇಷ್ಟ ಅದು ಖರೆ, ಅದ್ರ ತಕ್ಕಂಗ ರೇಟ್ ಅದು ರೀ. ನಾ ಅಂತೂ ನನ್ನ ಜೀವನಮಾನದಾಗ ಎರಡ್ನೂರ ಐವತ್ತು ರೂಪಾಯಿ ದಾಟಿ ಯಾವ ಚಪ್ಪಲು ತೊಗೊಂಡಿಲ್ಲ ನಾನು ಇಷ್ಟು ವರ್ಷದಾಗ. ಅಂಥದ್ದು ಅವ್ರು ಆರ್ನೂರು ರೂಪಾಯಿ ಹೇಳಿದ್ರು. ಲಾಸ್ಟ್ ಬಿಡು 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 ಅಂದ್ರೆ ಭಾಳ ಐನೂರು ಬರ್ತಿದ್ರಲ್ರಿ ಅವರು, ಐನೂರು ಕೊಡ್ತಿದ್ರು ನಂಗೆ. ಎಂಥವು ಇದು ಚಪ್ಪಲ್ ಕಾಲಿಗೆ ಹಾಕೊಳೋದ ಹೊಲ್ಸು ಮಾಡೋದ ಅಂತೇಳಿ ನಾನು ಅಂತಕ್ಕೆ ಮಾತ್ರ ಅತಿ ರೊಕ್ಕ ಖರ್ಚು ಮಾಡಕ್ಕೆ ಇಷ್ಟಪಡಲ್ಲ. ನಾ ಏನು ಎಂಥ ಹಾಕೊಂಡ್ರು ನೂರು ಎರಡ್ನೂರು ರೂಪಾಯಿದಾಗ ಗಜ್ಜಾಯಿ ಅದು ಮಿನ್ನ ಮಿನ್ನ ತೊಗೊಂಡಿರ್ತೀನಿ ಮತ್ತೆ ಅಲ್ರಿ.
ಒಂದ್ ನೂರು ರೂಪಾಯಿ ಕೇಳಿದಿರೇನಾ?
ಮುನ್ನೂರೊಳಗೆ ಕೇಳಿಬಿಟ್ರಿ ಅವ್ರು, ಅವ್ರೇನು ಕೊಡಲಿಲ್ಲ, ಬೇಡ ಬೇಡ ಅಂತ ಬಿಟ್ಟು ಬಂದ್ಬಿಟ್ವಿ. ಅದು ನೋಡಿದ್ರಲ್ಲ ನೀವು, ಚಂದ ಚಂದ ಇತ್ತು. ನಂಗೆ ಅದು ಬ್ಲ್ಯಾಕ್ ಕಲರ್ ಭಾಳ ಇಷ್ಟ ಆಗಿತ್ತು, ಚಂದ ಇತ್ತು.
ಆರುನೂರು ರೂಪಾಯಿ ನೋಡ್ರಿ, ಅದು ಐನೂರು ರೂಪಾಯಿ ಲಾಸ್ಟ್.
ಆರ್ನೂರು ರೂಪಾಯಿ ಸಣ್ಣ ಚಪ್ಪಲ್ ಒಂದು ಸಹ ವರ್ಷವರೆಗೆ ಓಡಂಗೆ ಬಟ್ಟೆ ಬರ್ತೈತಿ. ವರ್ಷ ಅಲ್ಲ, ಎರಡು ಮೂರು ವರ್ಷ. ಹಾಗಾಗಿ ಈಗ ಸೀದಾ ಎಲ್ಲ ಮುಗ್ಸ್ಕೊಂಡು ನಮ್ಮ ಚಪ್ಪಲ್ ಎಲ್ಲ ಸಿಗಲಿಲ್ಲ. ಬಸವೇಶ್ವರ ಸರ್ಕಲ್ ಕಡೆ ಬಂದ್ವಿ ನೋಡ್ರಿ, ಒಳಗೆ ಹೋಗಿದ್ವಿ, ಅಲ್ಲಿಂದ ಇಲ್ಲಿ ಬಂದ್ವಿ.
ಬಸ್ ಸ್ಟ್ಯಾಂಡ್
ಇದು ರೀ ಒಂದು ಕಪ್ ಚಹಾ ಕೊಡಿಸ್ತಾರ ಎಲ್ಲಾರ ದಯಮಾಡಿ.
ಏ ಆಗೋದಿಲ್ಲ ಕೆಲಸ ಕೆಲಸ ಸ್ಕಾರ್ಪ್ ಇಲ್ಲಿ ಬೇಕು, ಸಸ್ತ ಮಸ್ತ್ ಸಿಗ್ತೈತಿ.
ತಲೆ ಯಾಕತ್ತೈತಿ. ಮನೆಗೆ ಒಂದು ತೋರಿಸ್ತೀನಿ ರೀ ಏನೇನು ತೊಗೊಂಡೇನಿ ಅಂತೇಳಿ.
ಬಂದ್ರಿ ಐದು ಹದಿನೈದು ಆಯ್ತು. ಖುಷ್.
ಸುಸ್ತಾಗೈತೆ ರೀ.
ಹ್ಞೂ ಒಂದುವರೆಗೆ ಬಿಟ್ಟಿದ್ವಿ, ನಾಲ್ಕು ತಾಸು ಹೊರಗೆ ಚೈನಿ ಆಯ್ತು. ಈಗ ಕೈ ಹಾಕೊಂಡು ಅದಿಲ್ಲ ಕಿಶೆದಾಗ ಲಾಲಿಪಾಪ್ ಅದ ಅಂತ ಅಲ್ಲಿ ಬೇಕರಿಯಾಗ ಇವರಿಗೆ ಫ್ರೀ ಕೊಟ್ರಿ ಲಾಲಿಪಾಪ್ ಸಿಗ್ತಾ.
ಹಾಂ, ಲಾಲಿಪಾಪ್ ತೊಗೊಳತ್ತಾರ.
ಇನ್ನು ಮ್ಯಾಕೆ ಮತ್ತೆ ಮುಂದಿನ ಪ್ರೋಗ್ರಾಮ್ ನೋಡೋಣ ಅಂತ ಏನಾಗ್ತೈತಿ.
ಸ್ವಲ್ಪ ಸಂಜೆ ಕೆಲಸ ಅದೆಲ್ಲ ಮಾಡ್ಕೊಂಡ್ರಿ
ತಗೋ ಮನೆಗೊಂದು ಕೊಡು.
ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀವಿ. ಹ್ಞೂ, ಮುಡ್ಸೋ ಶಾಸ್ತ್ರ.
ಇನ್ನೂ ಒಂದಿದೆ.
ಆಯ್ತು, ನನ್ನ ಹೆಂಡತಿ ಲಗ್ನ ಆಗೈತಿ ನನ್ನ ಜೊತೆ.
ಇದು ತಿನ್ನುವ.
ಪುಣ್ಯ ನನ್ನ ಹೆಂಡತಿ ಲಗ್ನ ಐತರ್ಲಿಲ್ಲ.